ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಏನು ದೇವರು ರೀ, ಏನು ಪೊಲಿಟಿಕ್ಸ್, ಏನು ಪೊಲಿಟಿಷಿಯನ್ಸ್, ಏನು ಪೊಲೀಸ್, ಏನು ಸಿಸ್ಟಮ್, ಈ ಎಲ್ಲ ಒಂದು ಸಮಾಜದ ಒಂದು ನೀವು ಸಿಸ್ಟಮ್ನ ನೋಡ್ತಾ ಹೋದರೆ ನ್ಯಾಯ ಅನ್ನೋದೇ ಇಲ್ಲ, ದೇವ್ರು ಅನ್ನೋದೇ ಇಲ್ಲ. ಈ ದೇವ್ರನ್ನ ಮತ್ತೆ ಈ ನ್ಯಾಯನ ಯಾವ ನನ್ನ ಮಗ ನಂಬ್ಕೊಂಡು ಹೋಗ್ತಾನೋ ಅವನಿಗೆ ಜೀವನದಲ್ಲಿ ಬರೀ ಪಶ್ಚಾತ್ತಾಪ, ದುಃಖ, ನೋವಿಂದನೇ ಕೂಡಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಈಗ ನೀವು ಸೌಜನ್ಯ ಕೇಸ್ನೇ ತಗೊಳೋದಾದ್ರೆ ಏನದು ಕೇಸು? ಸೌಜನ್ಯ ಅವರು ಒಬ್ರದೇ ಕತೆ ಅಲ್ಲ, ಅಲ್ಲಿ ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ. ಈ ಸಮಾಜ ಇದನ್ನ ಏನಕ್ಕೆ ಅಷ್ಟು ಕ್ಲೀನಾಗಿ ಮುಚ್ತಾ ಬರ್ತಾ ಇದೆ? ಇಲ್ಲಿ ಬರೀ ಅಲ್ಲಿರುವಂತಹ ವ್ಯಕ್ತಿಗಳ ಕೈವಾಡ ಅಷ್ಟೇ ಅಲ್ಲ, ಈಗ ಏನ್ ಧರ್ಮಸ್ಥಳ ಟಾಕಲ್ಲಿದೆ, ಅಲ್ಲಿ ಯಾರು ಪವರ್ ಅಲ್ಲಿದ್ದಾರೆ, ಅವರು ಹೆಸರು, ಅವರು ಒಬ್ರು ಇನ್ಫ್ಲೂಯೆನ್ಸ್ ಇಂದ ನಡೆಯೋ ಕತೆ ಅಲ್ಲ. ಇವರಂತಹ ಕಳ್ಳರು ಕಾಕರು ಸಿಕ್ಕಾಪಟ್ಟೆ ಜನ ಸಮಾಜದಲ್ಲಿ ಇರೋದ್ರಿಂದ ಇಂತಹ ಒಂದು ಇನ್ಸಿಡೆಂಟ್ಗಳಿಗೆ ಬೆಂಬಲ ಸಿಗ್ತಾ ಇದೆ. ಅಂಡ್ ಇವರೆಲ್ಲ ಸ್ಟ್ರಾಂಗ್ ಆಗಿರೋಕೆ ಇನ್ನ ಎಷ್ಟು ಕಳ್ಳರಿದ್ದಾರೆ. ಈಗ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಪೊಲೀಸರು ಆಗಿರ್ಬೋದು, ಕಳ್ಳರಲ್ಲೇ ಕಳ್ಳರು. ಮೊದಲು ಕಳ್ಳರಿಗಾದ್ರೂ ನಾವು ಗೌರವ ಕೊಡ್ಬೋದಿತ್ತು, ಯಾಕಂದ್ರೆ ಅವರು ಡೈರೆಕ್ಟ್ ಆಗಿ ಕದೀತಾ ಇದ್ರು. ಕಳ್ಳ ಅಂದ್ರೆ ಅವ್ನ್ ಬರೀ ಆ ಕೆಲಸನೇ ಮಾಡ್ತಾ ಇದ್ದ. ಈಗ ಈ ಪೊಲಿಟಿಷಿಯನ್ಸು, ಪೊಲೀಸರು ಅಂದ್ರೆ ಎಲ್ಲದನ್ನೂ ಮಾಡ್ತಾರೆ. ಅವ್ರು ಮನುಷ್ಯರು ಅಷ್ಟೇ, ರಾಕ್ಷಸರು ಅಷ್ಟೇ, ಮೃಗಗಳು ಅಷ್ಟೇ. ಸೊ ಈ ಎಲ್ಲ ಒಂದು ಕಾಂಬಿನೇಷನ್ನ ನೀವು ಒಂದೇ ವ್ಯಕ್ತಿ, ಒಂದೇ ಪ್ರೊಫೆಷನಲ್ಲಿ ನೋಡ್ಬೋದಾಗಿದೆ. ಈಗ ಪೊಲಿಟಿಷಿಯನ್ಸು ಮತ್ತೆ ಪೊಲೀಸರು ಅಂತಲ್ಲ, ಡಾಕ್ಟರ್ಸ್ ಕೂಡ ಹಾಗೆ ಆಗ್ತಾ ಇದ್ದಾರೆ, ಟೀಚರ್ಗಳು ಕೂಡ ಹಾಗೆ ಆಗ್ತಾ ಇದ್ದಾರೆ. ಹೀಗೆ ಸಮಾಜ ಮುಂದೆ ಹೋಗ್ತಾ ಇದ್ರೆ ನೀವು ನಾವು ಜೀವಂತವಾಗಿ ಇರುವುದೇ ಕಷ್ಟ. ಯಾವನ ಹತ್ರ ದುಡ್ಡು ಜಾಸ್ತಿ ಇರುತ್ತೋ ಅವನು ಮೆರಿತಾನೆ, ಯಾರು ಬಡವರು ಇರ್ತಾರೋ ಬಡವ್ರ ಮಕ್ಕಳು ಜೀವನದಲ್ಲಿ ಏಟ್ ತಿಂತಾನೆ ಹೋಗ್ತಾರೆ. ನೀವು ಈ ಒಂದು ಸಮಾಜನ ಬೆಳೆಸ್ತಾ ಹೋದ್ರೆ ಮುಂದೆ ಬಡವರ ಮೇಲೆ ಶೋಷಣೆ ಬಹಳಷ್ಟು ಕ್ರೂರವಾಗೇ ನಡೆಯುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಅಷ್ಟೊಂದು ಜನಕ್ಕೆ ಅನ್ಯಾಯ ಆಗಿದೆ ಧರ್ಮಸ್ಥಳದಲ್ಲಿ. ನಮ್ಮ ಕನ್ನಡ ಮೀಡಿಯಾ, ನರಸತ್ತ ಮೀಡಿಯಾದವರು ಒಂದು ರಿಪೋರ್ಟ್ ಮಾಡಲ್ಲ, ಒಬ್ರು ಪೊಲಿಟಿಷಿಯನ್ಸ್ ಕೂಡ ಮಾತಾಡಲ್ಲ. ನೀವು ಏನು ಸೆಲೆಬ್ರಿಟೀಸ್ ಅಂತ ನಿಮ್ಮ ತಲೆ ಮೇಲೆ ಕುಳ್ಸ್ಕೊಂಡು ನೀವು ಅವ್ರನ್ನ ಮೇಲೆ ಎತ್ತೀರಾ, ಯಾರೊಬ್ರು ಈ ವಿಚಾರದ ಬಗ್ಗೆ ಕಮೆಂಟ್ ಮಾಡಲ್ಲ, ಏನು ಮಾಡಲ್ಲ. ಕೆಲವೊಬ್ರು ಯೂಟ್ಯೂಬರ್ಸು ಈ ಒಂದು ವಿಚಾರನ ಆಚೆ ತರಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಯೂಟ್ಯೂಬರ್ಸ್ ಅನ್ನೋರು ಸಣ್ಣ ಮೀನಿದ್ದಂಗೆ, ಅಲ್ಲಿ ಸಮುದ್ರದಲ್ಲಿ ಇರುವಂತ ತಿಮಿಂಗ್ಲಗಳು. ಈ ಮೀನುಗಳನ್ನ ಬೇಟೆ ಆಡೋಕೆ ಅವ್ರಿಗೆ ಎಷ್ಟೊತ್ತು ಅಲ್ಲ. ಬಟ್ ಈ ಒಂದು ವಿಚಾರ ಏನಕ್ಕೆ ರಿಪೀಟೆಡ್ ಆಗಿ ನ್ಯೂಸಲ್ಲಿದೆ ಅಂದ್ರೆ ಜನರ ಬೆಂಬಲ, ಜನರಿಗೆ ಎಲ್ಲೋ ಒಂದ್ ಕಡೆ ಸಿಸ್ಟಮ್ ಅಲ್ಲಿ ಬೇಸತ್ತೋಗಿದ್ದಾರೆ. ನಿಮ್ಗೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಇನ್ನ ಸಮಾಜದಲ್ಲಿ ಒಳ್ಳೆಯವರಿದ್ದಾರೆ. ನನ್ನ ಪ್ರಕಾರ ಒಂದು 60ರಿಂದ 70% ಆದ್ರೂ ಜನರು ಬಹಳಷ್ಟು ಒಳ್ಳೆಯವರು ಇದ್ದೇ ಇದ್ದಾರೆ. ಇನ್ನೀ ಕೆಲವು 20ರಿಂದ 30% ಏನಿದ್ದಾರಲ್ಲ, ಬಹಳ ಕ್ರೂರಿಗಳು. ಅವರು ಇಡೀ ಸಮಾಜವನ್ನೇ ಒಂದು ತಪ್ಪು ದಾರಿಗೆ ತರಕ್ಕೆ ನೋಡ್ತಾರೆ. ಈಗ ಧರ್ಮಸ್ಥಳ ಅಂದ್ರೆ ನಾವೆಲ್ಲ ಏನ್ ಅನ್ಕೊಂತೀವಿ, ದೇವ್ರು ದಿಂಡ್ರು ಇರುವಂತಹ ಜಾಗ. ಬಟ್ ಅಂತಹ ಜಾಗದಲ್ಲೇ ಇರೋದು ಒಂದೇ ದೇವ್ರು, ಬಟ್ ಅಲ್ಲಿ ಸಿಕ್ಕಿರೋ ಶವ ಏನಂತ ಇದ್ದಾರೆ, ಸಾವಿರಾರು ಶವಗಳು ಸಿಕ್ಕಿದೆ ಅಂತಾರೆ. ಸೊ ಈಗ ದೇವ್ರಿಗೆ ಅಷ್ಟೊಂದು ಜನರನ್ನ ಕಾಪಾಡಕ್ ಆಗ್ಲಿಲ್ವಾ? ಅವ್ರಿಗೆಲ್ಲ ಅಷ್ಟೊಂದು ಕ್ರೂರವಾದ ಅಂತ್ಯವನ್ನು ಕಾಣಕ್ಕೆ ಯಾರ ಕಾರಣ? ದೇವರೇ ಕಾರಣ. ಅಲ್ಲಿ ದೇವ್ರನ್ನ ಇಟ್ಕೊಂಡೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಇಂಥ ಒಂದು ಸಿಸ್ಟಮು ಬಹಳ ಡೇಂಜರಸ್ ಅಂತಾನೆ ಹೇಳ್ಬೋದು. ಯಾವ ಕಾಲದಿಂದ ನಡೀತಾ ಬರ್ತಾ ಇದೆ ಈ ಒಂದು ಶೋಷಣೆ. ಆದ್ರೆ ಯಾಕೆ ಧರ್ಮಸ್ಥಳ ಅದೇನೊಂದು ಇಂಟರ್ನ್ಯಾಷನಲ್ ಏನ್ ಬಾಡಿನ ಒಂದು ಸಣ್ಣ ಲೊಕೇಶನ್, ಅದು ನಮ್ಮ ಕರ್ನಾಟಕದಲ್ಲಿ ಒಂದು ಸಣ್ಣ ಪ್ರಾಂತ್ಯನೇ ಅನ್ಬೋದು. ಅಲ್ಲಿ ಹಬ್ಬಬ್ಬ ಅಂದ್ರೆ ಎಷ್ಟು ಜನ ಇರ್ಬೋದು, ಒಂದ್ 100ರಿಂದ 200 ಜನ. ಅಂದ್ರೆ ನಾನು ಮಾತಾಡ್ತಿರೋದು ಈ ಕೇಸಲ್ಲಿ ಇನ್ವಾಲ್ವ್ ಆಗಿರೋರು. ಅವ್ರನ್ನ ಮಟ್ಟ ಹಾಕಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ವಾ? 7 ಕೋಟಿ ಜನ ಇರುವಂತಹ ನಮ್ಮ ಕರ್ನಾಟಕ ನಾಡಲ್ಲಿ ಒಬ್ರು ಸ್ಟ್ರಾಂಗ್ ಆಗಿ ಪ್ರಶ್ನೆ ಮಾಡಿ ನಮ್ಗೆ ನ್ಯಾಯ ಬೇಕು ಅಂತ ಇಡೀ ಒಂದು ಈ ಏನು ನಮ್ಮ ಕೋರ್ಟ್ ಇದೆ, ಕಾನ್ಸ್ಟಿಟ್ಯೂಷನ್ ಇದೆ, ಅದನ್ನ ಸರಿ ದಾರಿಗೆ ತರಕ್ಕೆ ಯಾರ ಕೈಲೂ ಸಾಧ್ಯವಿಲ್ವಾ? ಅಂದ್ರೆ ಏನ್ ಸಮಾಜ ಕಟ್ಟಿದೀವಿ ಅಂತ ನೀವೇ ಅರ್ಥ ಮಾಡ್ಕೋಬಹುದು. ಇವತ್ತು ಎಲ್ಲದರಲ್ಲೂ ಕಳವೆರಿಕೆ, ನೀವು ತಿನ್ನುವ ಅನ್ನ, ಕುಡಿಯುವ ನೀರು, ಉಸಿರಾಡುವ ಗಾಳಿ ಎಲ್ಲದೂ ಕೆಟ್ಟು ಕೆರಾಡ್ದೋಗಿದೆ. ಇದಕ್ಕೆಲ್ಲ ಕಾರಣ ಇಂತಹ ಕ್ರೂರ ಮನುಷ್ಯ. ಇವರ ಕ್ರೂರತನ ಇವತ್ತು ಎಲ್ಲ ಸಮಾಜದಲ್ಲಿರುವಂತಹ ಹಲವಾರು ಎಲಿಮೆಂಟ್ಸ್ಗಳಲ್ಲಿ ಸ್ಪ್ರೆಡ್ ಆಗ್ತಾ ಇದೆ. ಇದನ್ನೆಲ್ಲ ನಿಲ್ಲಿಸ್ಬೇಕು ಅಂದ್ರೆ ನನ್ನ ಪ್ರಕಾರ ಸ್ಟಾರ್ಟಿಂಗ್ ಪಾಯಿಂಟ್ ಸೌಜನ್ಯ ಅವರ ಕೇಸ್. ಇದೊಂದು ರೆವಲ್ಯೂಷನರಿ ಕೇಸ್ ಅಂತಾನೆ ಹೇಳ್ಬೋದು. ನೋಡಿ, ನಾನು ಹಿಸ್ಟ್ರಿ ಎಲ್ಲ ಓದಿದ್ದೀನಿ. ಹಿಟ್ಲರು ಬಹಳ ಕ್ರೂರಿ ಅಂತ ಇಡೀ ಪ್ರಪಂಚಕ್ಕೆ ತೋರಿಸ್ತಾರೆ. ಬಟ್ ಇವ್ರು ಮಾಡಿರುವಂತಹ ಕೃತ್ಯಗಳ ಮುಂದೆ ಹಿಟ್ಲರ್ ಕೂಡ ಮಗು ಆಗ್ತಾನೆ ಅಂತಾನೆ ಹೇಳ್ಬೋದು. ಹಿಟ್ಲರು ಒಂದ್ ದೇಶನ ರಕ್ಷಿಸಕ್ಕೆ, ಅವನ್ ಜನರಿಗೆ ರಕ್ಷಣೆ ಕೊಡಕ್ಕೆ ಇನ್ನೊಂದು ದೇಶದ ಮೇಲೆ ಅಟ್ಯಾಕ್ ಮಾಡ್ದ, ಇನ್ನೊಂದು ಏನು ರಿಲಿಜಿಯಸ್ ಕಮ್ಯುನಿಟಿ ಮೇಲೆ ಅಟ್ಯಾಕ್ ಮಾಡ್ದ. ಇಲ್ಲಿ ಇವರ ಒಂದು ಕಾಮ ತೀರ್ಸ್ಕೊಳಕ್ಕೆ, ಇವರ ಒಂದು ಆಸೆಗಳನ್ನ ತೀರ್ಸ್ಕೊಳಕ್ಕೆ ಸಾವಿರಾರು ಮಹಿಳೆಯರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅಟ್ಯಾಕ್ ಮಾಡಿರುವ ರೀತಿ ಆದ್ರೂ ಏನು, ಕಚ್ಚೋದು, ಅವ್ರನ್ನ ಹರಿಯೋದು, ಅವ್ರ ಕಾಲ್ ಮುರಿಯೋದು, ಅವ್ರ ಕೈ ಮುರಿಯೋದು, ಅವ್ರನ್ನ ಹುಡ್ಕೊ ಬಂದಿರುವಂತಹ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಅಟ್ಯಾಕ್ ಮಾಡೋದು, ಅವ್ರನ್ನ ಮರ್ಡರ್ ಮಾಡೋದು. ಏನ್ ಸ್ವಾಮಿ ಇದು? ನೀವು ಜನರಾಗಾದ್ರೂ ಹೇಗ್ ಸುಮ್ಮನೆ ಇದ್ದೀರಾ? ನಿಮ್ ರಕ್ತ ಕುದಿಯಲ್ವಾ ಇದನ್ನೆಲ್ಲ ಕೇಳಿದ್ರೆ? ನನ್ಗೆ ಏನ್ ಸಮಾಜನೇ ನರ್ಸತ್ತೋಗಿದೆ ಅನ್ಸುತ್ತೆ. ಅವಾಗೆಲ್ಲ ಆ ಟೈಮಲ್ಲಿ ಗೋಡ್ಸೆ, ಭಗತ್ ಸಿಂಗ್ ಅಂತ ಜನರು ಹುಟ್ಟಿದ್ರು. ಅವರಲ್ಲಿ ಇರುವಂತಹ ಶೌರತ್ವ ಈಗಿನ ಕಾಲದಲ್ಲಿ ನನ್ನ ಪ್ರಕಾರ ಯಾರ ಹತ್ರನೂ ಬರೋದು ಇಲ್ಲ ಅಂತ ಶೌರತ್ವ. ಯಾಕಂದ್ರೆ ನಮ್ಮ ಸಿಸ್ಟಮ್ನ ಹಾಗೆ ಮಾಡ್ಬಿಟ್ಟಿದ್ದೀವಿ. ಸ್ಕೂಲಲ್ಲಿ keep your finger on your lips ಅಂತ ಬಾಯಿ ಮುಚ್ಬಿಟ್ಟು ಕುಳ್ಸ್ಬಿಡ್ತಾರೆ. ಆ ಹುಡುಗ ಎಷ್ಟೇ ಆಕ್ಟಿವ್ ಇದ್ರು ಪ್ಯಾರೆಂಟ್ಸನ್ನ ಕರ್ಸೋದು, ನಿಮ್ಮ ಮಗ ಹಿಂಗ್ ಮಾಡ್ದ, ಮಾಡಿದ್ದೇನೋ ಏನೋ ಒಂದು ಕೀಟ್ಲೆ ಮಾಡಿರ್ತಾನೋ, ಅದನ್ನೇ ದೊಡ್ಡ ಇದು ಮಾಡಿ ಅವನ ಒಂದು ಆಕ್ಟಿವಿಟೀಸ್ನ ಸಪ್ರೆಸ್ ಮಾಡೋದು. ಸೊ ನಾನು ನಿಮ್ಗೆಲ್ಲ ಒಂದು ಹೇಳ್ತೀನಿ, ನಿಮ್ ಎಲ್ಲದರಲ್ಲೂ ಶಕ್ತಿ ಇದೆ. ನೀವು ಒಬ್ರು ರೆವಲ್ಯೂಷನರಿನೇ, ನೀವು ಒಬ್ರು ಸತ್ಯಕ್ಕೆ ಹೋರಾಟ ಮಾಡುವಂಥವರೇ. ಸೊ ಇಂತಹ ಶಕ್ತಿ ಇರೋದನ್ನ ನಿಮ್ಮನ್ನ ಸಮಾಜ ಮುಚ್ತಾ ಬರ್ತಿದೆ. ಈಗ ಧರ್ಮಸ್ಥಳದಲ್ಲಿ ಏನ್ ನಡೀತಾ ಇದೆ, ಕೇಸ್ ಕ್ಲೋಸ್ ಮಾಡ್ತಾ ಬರ್ತಿದಾರಲ್ಲ, ಇದೆಲ್ಲ ಒಂದು ಎಸ್ಟಾಬ್ಲಿಷ್ಡ್ ಸಿಸ್ಟಮ್ ಅಂತಾನೆ ಹೇಳ್ಬೋದು. ಇಲ್ಲಿ ಕೇಸ್ನ ಮುಚ್ತಾ ಬರ್ತಾರೆ, ಹಾಗೆ ಮುಂದೆ ಜನರು ಯಾರು ಧ್ವನಿ ಎತ್ತಬಾರ್ದು ಅಂತಾನೂ ಕೇಸ್ನ ಕ್ಲೋಸ್ ಆಗಿ ಮುಚ್ತಾ ಬರ್ತಾರೆ. ನಾನು ಬೆಂಗಳೂರಲ್ಲಿ ಸುಮಾರು ಔಟ್ಸ್ಕರ್ಟ್ಸ್ ಅಲ್ಲಿ ಓಡಾಡಿದ್ದೀನಿ. ಬೆಂಗಳೂರು ಹಾರ್ಟ್ ಆಫ್ the ಸಿಟಿಲಿ ರೋಡ್ ಸರಿಯಾಗಿದೆ ಬಿಟ್ರೆ ಬೆಂಗಳೂರಷ್ಟು ಅಧ್ವಾನ ಆಗಿರುವಂತಹ ರೋಡು ನಿಮ್ಗೆ ಇಡೀ ದೇಶದಲ್ಲೇ ಎಲ್ಲೂ ಸಿಗಲ್ಲ. ಏನ್ ಹೊಂಡಗಳು, ಅದ್ರಲ್ಲೇ ಆ ಜನರು ಹೋಗ್ತಾರೆ, ಅದ್ರಲ್ಲೇ ಬೀಳ್ತಾರೆ, ಅದ್ರಲ್ಲೇ ಹೇಳ್ತಾರೆ. ಒಬ್ರು ಒಂದು ಪೊಲಿಟಿಷಿಯನ್ ಪ್ರಶ್ನೆ ಮಾಡಿ ಆ ರೋಡ್ನ ಸರಿ ಮಾಡ್ಸೋಕ್ಕಾಗಲ್ಲ ಅಂದ್ರೆ ನಾವ್ ಏನ್ ಸಮಾಜ ಕಟ್ಟಿದೀವಿ? ಅಲ್ಲಿ ಅಷ್ಟೊಂದ್ ಜನ ರೆಪ್ರೆಸೆಂಟೇಟಿವ್ಸ್ ಇದಾರೆ, MLA ಇದಾರೆ, ಕಾರ್ಪೊರೇಟರ್ ಇದಾರೆ, ಎಲ್ಲ ದುಡ್ಡು ಹೊಡೆಯೋದೇ ಕಾರ್ಯ ಮಾಡ್ಕೊಬಿಟ್ಟಿದ್ದಾರೆ ಕೊಡು. ಏನ್ ದುಡ್ಡು ಅಷ್ಟು ಮುಖ್ಯನಾ? ಆಯ್ತು, ಒಂದು 5 ಕೋಟಿ ಮಾಡಿ, 10 ಕೋಟಿ ಮಾಡಿ, 200 ಕೋಟಿ, 300 ಕೋಟಿ, 1000 ಕೋಟಿ ಅದು ಇಟ್ಕೊಂಡು ಅದ್ ಏನ್ ಸಾಯ್ತೀರಾ ಅಂತಾನೆ ನಮ್ಗೆ ಅರ್ಥ ಆಗಲ್ಲ. ಒಂದು ಒಳ್ಳೆ ಸಮಾಜನ ಕಟ್ಟಿ, ನ್ಯಾಯಕ್ಕೆ, ಸತ್ಯಕ್ಕೆ, ಒಳ್ಳೆತನಕ್ಕೆ ಬೆಲೆ ಕೊಡಿ. ಇವತ್ತೇನೋ ಮೆರಿಬೋದು ಇವರೆಲ್ಲ. ಈಗ ಏನ್ ಧರ್ಮಸ್ಥಳದಲ್ಲಿ ಯಾರ್ಯಾರು ವ್ಯಕ್ತಿಗಳಿದ್ದಾರೆ ಅವ್ರಿಗೆ 2012 ಸೌಜನ್ಯ ಅವರ ಇನ್ಸಿಡೆಂಟ್ ಆದ್ಮೇಲೆ ಸಿಕ್ಕಿರುವಂತಹ ಟೆನ್ಷನ್ಗಳೇ ಸುಮಾರು ಸಾಕಾಗಿದೆ ಅನ್ಸುತ್ತೆ. ಬಟ್ ಆದ್ರೂ ಕತೆ ನೀವು ಕೇಳ್ತಾ ಹೋದ್ರೆ, ಲಾಡ್ಜಿಗೆ ಯಾರು ದರ್ಶನಕ್ಕೆ ಬರ್ತಾ ಇದ್ರು ಅಲ್ಲಿ ಮಹಿಳೆಯರನ್ನ ಪಿಕ್ ಮಾಡಿ, ಇವಳು ಬೇಕು ನನ್ಗೆ, ಅವಳು ಬೇಕು ಅಂತ ಪಿಕ್ ಮಾಡಿ ಅವ್ರನ್ನ ಕಿಡ್ನಾಪ್ ಮಾಡಿ, ರೇಪ್ ಮಾಡಿ, ಎಲ್ಲ ಮಾಡಿ ವಾಪಸ್ ಬಿಟ್ಟು, ನೀನ್ ಈ ವಿಚಾರನ ಎಲ್ಲಾದ್ರೂ ಬೇರೆ ಕಡೆ ಹೇಳಿದ್ರೆ ನಿನ್ನ ಕತೆ ಮುಗಿಸ್ತೀವಿ ಅಂತ ಕೂಡ ಬೆದರಿಕೆ ಹಾಕಿ ಆ ಕೇಸ್ಗಳ್ನು ಅಲ್ಲೇ ಕ್ಲೋಸ್ ಮಾಡ್ತಾರೆ. ಸೊ ಇದೆಲ್ಲ ನೋಡಿದ್ರೆ ಇವ್ರಿಗೆ ಫಸ್ಟ್ ಆಫ್ ಆಲ್ ಅಷ್ಟು ಬೆಳೆಯಕ್ಕೆ ಬಿಟ್ಟಿದ್ದು ಯಾರು? ಅಲ್ಲಿ ಏನ್ ಜನರಿಗೆ ಏನೊಂದು ಸ್ವಲ್ಪನೂ ಮಾನ ಮರ್ಯಾದಿಲ್ವಾ? ಈ ತರ ಅನ್ಯಾಯ ಆಗ್ತಾ ಇದೆ ಅಂದ್ರೂ ನೀವು ಇನ್ನ ಆ ಸಂಸ್ಥೆನ ಅದು ಹೇಗ್ ನಡ್ಸಕ್ ಬಿಟ್ಟಿದ್ದೀರಾ ಅಂತಾನೆ ನಂದೊಂದು ಪ್ರಶ್ನೆ. ಇದು ನನ್ನೊಳಗಿರುವಂತಹ ಪ್ರಶ್ನೆಗಳೇ. ಸೊ ಈ ತರ ಸಮಾಜ ಇದೆ ಅಂತ ಗೊತ್ತಿದ್ರೆ ನಮ್ನೆಲ್ಲ ಏನಕ್ಕೆ ನೀವು ಎಜುಕೇಟೆಡ್ ಆಗಿ ಬೆಳೆಸ್ಬೇಕಾಗಿತ್ತು? ನಮ್ನು ಈ ತರ ಮೃಗಗಳ್ನಾಗೆ ಮಾಡಿ ಆರಾಮಾಗಿ ಅಟ್ಯಾಕ್ ಮಾಡ್ಕೊಂಡು ಬೇರೆಯವ್ರ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡು ನಾವು ಇರ್ತೀವಿ. ಈಗೇನು ಈ ಧರ್ಮಸ್ಥಳದವ್ರಿಗೇನು ನೀವು ಅಥಾರಿಟಿ ಕೊಟ್ಬಿಟ್ಟಿದ್ದೀರಾ ಗೌರ್ಮೆಂಟ್ ಅವರು, ಏನ್ ಬೇಕಾದ್ರೂ ಮಾಡಿ, ದಬ್ಬಾಳಿಕೆ ಎಷ್ಟು ಬೇಕಾದ್ರೂ ಮಾಡಿ, ಅಮಾಯಕರನ್ನ ಎಷ್ಟು ಜನ ಬೇಕಾದ್ರೂ ಸಾಯಿಸಿ ಅಂತ. ನೋಡಿ, ಇದೆಲ್ಲ ಒಂದು ಚರ್ಚೆ ಅಷ್ಟೇ, ಇನ್ನ ಪ್ರೂವ್ ಆಗ್ಬೇಕು. ಈಗ ಜನರು ಬಾಯಲ್ಲೆಲ್ಲ ಮಾತಿದೆ, ಕಲ್ಪ್ರಿಟ್ ಯಾರು, ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಬಟ್ ಇದೆಲ್ಲ ಕೋರ್ಟಲ್ಲಿ ಪ್ರೂವ್ ಮಾಡ್ಬೇಕು. ಅದೊಂದು ಸಿಸ್ಟಮ್ ಇದೆ. ಈಗ ಮೊದ್ಲೇನಾಗ್ತಿತ್ತು, ರಾಜ ಜನರ ಹತ್ರ ಬಂದ್ಬಿಟ್ಟು ಕೇಳೋನು, ನಿಮ್ಗೇನು ನ್ಯಾಯ ಅನ್ಸುತ್ತೆ, ಏನ್ ತಪ್ಪು ಅನ್ಸುತ್ತೆ, ಜನರು ಏನ್ ಹೇಳ್ತಾರೋ ಅದನ್ನ ಅಭಿಪ್ರಾಯದ ಮೇಲೆ ರಾಜ ಅವನ್ನ ಒಂದು ಲಾನೋ ಆರ್ಡರ್ನೋ ಪಾಸ್ ಮಾಡ್ತಾ ಇದ್ದ. ಬಟ್ ಇವಾಗ ಏನಾಗಿದೆ, ಒಬ್ಬ ಜಡ್ಜು ಆ ಕೇಸ್ನ ಒಂದು 4 ಗೋಡೆಗಳ ಮಧ್ಯ ಕುತ್ಕೊಂಡು ಏನಾಗಿದೆ, ಯಾರು ತಪ್ಪಿದೆ ಅಂತ ಡಿಸ್ಕಸ್ ಮಾಡಿ ಅವನು ಹೊಡ್ಸೋ ಸ್ಟ್ಯಾಂಪೋ ಸೀಲೋ ಫೈನಲ್ ವರ್ಡಿಕ್ಟ್. ಜನರು ಏನೇ ಅನ್ಲಿ, ಜನರ ಮಾತಿಗೆ ಇವತ್ತು ಬೆಲೆ ಇಲ್ದಂಗೆ ಆಗೋಗಿದೆ. ಇದೇನ್ ಈ ಸಮಾಜ ಬೇಕಾ ನಮ್ಗೆ? ನಿಮ್ಗೆಲ್ಲ ಇದು ಏನೋ, ನೀವೆಲ್ಲ ನಿಮ್ ಮೊಬೈಲು ನಿಮ್ ಫೋನಲ್ಲಿ ನೀವು ಸ್ಟೇಟಸ್ ಹಾಕೋದ್ರಲ್ಲೇ ಬ್ಯುಸಿ ಆಗಿರ್ತೀರಾ, ಇದೆಲ್ಲ ನಿಮ್ ಕಣ್ಣಿಗೆ ಬೀಳಲ್ಲ ಬಿಡಿ. ನಿಮ್ ಕೈಗೆ ಒಂದು 1 ಲಕ್ಷ ರೂಪಾಯಿ ಫೋನು ಇಲ್ಲ 2 ಲಕ್ಷ ರೂಪಾಯಿ ಫೋನು ಕೈಗೆ ಇಟ್ಬಿಟ್ಟು ನಿಮ್ ಜೀವನನೇ ಇಷ್ಟು ಅಂತ ಸೀಲ್ ಸೈನ್ ಹಾಕ್ಬಿಟ್ಟು ನಿಮ್ನ ಜೀವನನೇ ಅಂತ್ಯ ಮಾಡ್ಬಿಟ್ಟಿದ್ದಾರೆ. ನೀವು ಏನು ಈ ಇಂಟೆಲೆಕ್ಚುಯಲ್ ಪರ್ಸ್ಯೂಟ್ ಅಂದ್ರೆ ಏನು, ನಿಮ್ಮ ಬೆಳವಣಿಗೆ, ಪರ್ಸನಲ್ ಗ್ರೋತ್ ಅಂದ್ರೆ ಏನು, ಇದನ್ನೆಲ್ಲ ಕಣ್ಮರೆ ಮಾಡಿಸಿ ದುಡ್ಡೇ ಎಲ್ಲರ ಜೀವನದಲ್ಲೂ ಮುಖ್ಯ ಅಂತ ಒಂದು ಸಿಸ್ಟಮ್ನ ಮಾಡ್ಬಿಟ್ಟಿದ್ದಾರೆ. ಸೊ ಆ ದುಡ್ಡಿದ್ದವರು ಏನ್ ಬೇಕಾದ್ರೂ ಮಾಡ್ಕೊಂಡು ಮೆರಿತಾ ಇದ್ದಾರೆ. ಇನ್ ಕೆಲವೊಬ್ರು ಪಾಪ ಬಡವರು ಬಗ್ರು ಅವ್ರಿಗೆ ಏನ್ ಮಾಡ್ಬಿಟ್ಟಿದ್ದಾರೆ, ನಿಮ್ ದಿನಕ್ಕೆ ನಿಮ್ ಹೊಟ್ಟೆ ತುಂಬಿಸ್ಕೊಳ್ಳಿ, ನಿಮ್ ಜೀವನ ಇಷ್ಟೇ ಅಂತ ಕ್ಲೀನ್ ಆಗಿ ಡಿವೈಡ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಬಟ್ ನನ್ನ ಪ್ರಕಾರ ಈ ತರ ಸಮಾಜ ಹೋದ್ರೆ ಸಮಾಜನೇ ಅಲ್ಲ ಗುರು. ಈಗ ರಾಮಾಯಣ, ಮಹಾಭಾರತ ಆ ಟೈಮಲ್ಲೂ ಶೋಷಣೆಗಳು ನಡೆದ್ವು, ಬಟ್ ಜನರು ಸತ್ಯದ ಪ್ರಕಾರ ನಿಂತರು. ಅದಕ್ಕೆ ಆ ಕಥೆಗಳು ಇವತ್ತಿಗೂ ಪ್ರಸಿದ್ಧವಾಗಿದೆ. ನಾವು ಈ ಥರನೇ ಮೋಸ ಮಾಡ್ಕೊಂಡು ಹೋದ್ರೆ ಮುಂದೆ ಬರುವಂತಹ ಪೀಳಿಗೆಯವರು ನಮಗೆ ಚೀಮಾರಿ ಹಾಕಿ ಉಗಿತಾರೆ. ನಮಗೆ ನಮ್ಮಂತಹ ಪೀಳಿಗೆಗೆ ಯಾರೂ ರೆಸ್ಪೆಕ್ಟ್ ಕೊಡಲ್ಲ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಟ್ ಏನೇ ಹೇಳಿ, ಧರ್ಮಸ್ಥಳದಲ್ಲಿ ಅಷ್ಟೊಂದು ಸಾವಿರ ಹೆಣಗಳನ್ನ ಆ ಕಾಡಲ್ಲಿ ಹೂತಾಕಿದ್ದಾರೆ ಅಂತ ಅಫಿಷಿಯಲ್ ಆಗಿ ಒಬ್ಬ ಮನುಷ್ಯ ಬಂದು ಹೇಳಿದ್ರು. ಇನ್ನೂ ಏನು ಡೆವಲಪ್ಮೆಂಟ್ಸ್ ಇಲ್ಲ. ನಮ್ಮ ಮೀಡಿಯಾದವರು ಇನ್ನೂ ಏನೋ ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಡಿಗ್ ಮಾಡೋಕ್ಕೂ ನೋಡ್ತಾ ಇಲ್ಲ. ಇವೆಲ್ಲ ನೋಡಿದ್ರೆ ಈ ದರಿದ್ರ ಸಮಾಜದಲ್ಲಿ ನಾವು ಬದುಕೋದೇ ಬೇಡ ಅನ್ಸುತ್ತೆ. So that's it for today's vlog. ಈ ಸಿಸ್ಟಮ್ ಬಗ್ಗೆ ಒಂದಿಷ್ಟು ಮಾತಾಡಬೇಕಾಗಿತ್ತು. I hope you like it. ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ and please do share this video among your friends. Thank you. See you in my next vlog.